ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಕಣ್ಕಣ್ ನೋಡೋಕ್ಕೆ ಗಂಡಿನ ಕಡೆಯವರು ಬಂದಿರ್ತಾರೆ. ಅವರು ಓಕೆ ಅಂತ ಹೇಳಿಬಿಟ್ಟು ಹೋಗಿರ್ತಾರೆ. ಆವಾಗ ಸೂರ್ಯ ಮತ್ತು ಮೀನಾ ಕಣ್ಕಣ್ಣ ಕಾಲು ಎಳಿತಾ ಇರ್ತಾರೆ. ಏನೇ ಕಣ್ಕಣ್ ನಿಂಗೆ ಇಷ್ಟ ಆಯ್ತೇನಮ್ಮ ಅಂತ ಸೂರ್ಯ ಮತ್ತು ಮೀನಾ ವಿಚಾರಿಸಿದಾಗ, ಇಲ್ಲ ನನಗೆ ಒಪ್ಪಿಗೆ ಆಗಿದ್ರೆ, ಆದರೆ ನಾನು ಕೆಲವು ಕಂಡೀಷನ್ಸ್ ಇದೆ ಅಂತ ಹೇಳ್ತಾಳೆ. ಏನದು ಹೇಳಮ್ಮ ಅಂತ ಸೂರ್ಯ ಕೇಳಿದಾಗ, ಇಲ್ಲ ಅವರು ಡ್ರಿಂಕ್ಸ್ ಮಾಡ್ತಾ ಇರ್ಬೋದು, ಮಾಡ್ತಾ ಇರಬಾರ್ದು, ಮತ್ತು ನಾನು ವರ್ಕ್ ಮಾಡಾದರೆ ಅದರಲ್ಲಿ ಅರ್ಧ ಅಮೌಂಟ್ನ ನಾನು ಅಮ್ಮನಿಗೆ ಕೊಡ್ತೀನಿ, ಅದ್ರ ಬಗ್ಗೆ ಏನೂ ಕೇಳೋ ಹಾಗಿಲ್ಲ ಅಂತ ಹೇಳ್ತಾಳೆ. ಆವಾಗ ಮೀನಾ, ಆಯಿತು ಅವ್ರನ್ನ ವಿಚಾರ ಮಾಡಿ ಬರ್ತೀವಿ ನಾವು, ನೋಡೋಣ ಕನಕ ಅಂತ ಹೇಳಿ ಹೊರಡ್ತಾರೆ. ಈ ಕಡೆ ನೋಡಿದ್ರೆ ದಿನೇಶ್ ಅವರು ಮತ್ತೆ ಪೂಜಾ ಮತ್ತು ರೋಹಿಣಿಯನ್ನು ಕಾಡ್ತಾ ಇದ್ದಾನೆ. ಪೂಜಾನ ಮನೆಗೆ ಎಂಟ್ರಿ ಕೊಡ್ತಾನೆ. ಅವ್ನು ನೋಡಿಬಿಟ್ಟು ಪೂಜಾ ಗಾಬರಿನೇ ಆಗಿಬಿಡ್ತಾಳೆ. ಏನೋ ಇಲ್ಲಿ ಯಾಕೆ ಬಂದೆ ನೀನು ಅಂದಾಗ, ಬರ್ನೆ ಆಕೆ ಮನೇಲೇ ಒಳಗೆ ಹೋಗಿ ಕುಂತ್ಬಿಡ್ತಾನೆ. ಅಲ್ಲ ಇಲ್ಲಿ ಯಾಕೆ ಬಂದೆ, ಏನು ನಿಂದು ಮೊನ್ನೆ ಎಲ್ಲ ಸೆಟ್ಲ್ ಮಾಡಿಲ್ವಾ ಅಂದಾಗ, ಎಲ್ಲಿ ಸೆಟ್ಲ್ ಆಗಿದೆ, ನಿನ್ನ ಫ್ರೆಂಡು ದುಡ್ಡು ಕೊಡಬೇಕು, ಫೋನ್ ತೆಗಿತಾ ಇಲ್ಲ ಆಕೆ, ಕಾಲ್ ಮಾಡಾಕೆಗೆ, ನಾನು ಇನ್ನೊಂದು ಮದುವೆ ಆಗಿದ್ದೀನಿ, ನನ್ನ ವೈಫ್ ಕರ್ಕೊಂಡು ನಾನು ಗೃಹ ಪ್ರವೇಶ ಮಾಡಬೇಕು, ಅದನ್ನು ಅಮೌಂಟ್ ಹಾಕೋಣ ಅಂದಾಗ, ಅಲ್ಲೋ ನಿಂದೆಂಥ ಜನ್ಮಕನೋ, ಆ ಹೆಣ್ಮಗಳು ದುಡ್ಡಲ್ಲಿ ಜೀವನ ಮಾಡ್ತೀನಿ ಅಂತೀಯಲ್ಲೋ ನೀನು ಅಂತ ಪೂಜೆ ಬೈದಾಗ, ಹೌದಾ ನಿನ್ನ ಫ್ರೆಂಡ್ ಏನು ಮಾಡ್ತಾ ಇದ್ದಾಳೆ, ಮತ್ತೊಬ್ರದ್ದು ಮನೇಲಿ ಸಹ ಒಂದು ವರ್ಷ ಆಯಿತು ಆಕೆ ಕೂಡ ಮಾಡ್ತಾ ಇಲ್ವಾ ಮೋಸನ ಅಂತ ಹೇಳ್ತಾನೆ. ಆವಾಗ ಪೂಜಾ, ಅಲ್ಲ ಅದೆಲ್ಲ ಬೇಕಾಗಿಲ್ಲ, ಹೋಗಿ ಹೇಳು ನೀನು ನಿಂದ್ರಬೇಡ ಅಂದಾಗ ಅವನು, ಇಲ್ಲ ನೀ ಕಾಲ್ ಮಾಡಿಕೊಡು, ನಾನು ಮಾತಾಡ್ತೀನಿ ನಿನ್ನ ಫ್ರೆಂಡ್ ಕಲ್ಯಾಣಿ ಜೊತೆ ಅಂತ ಹೇಳ್ತಾನೆ. ಈ ಕಡೆ ಕಾಲ್ ಮಾಡ್ತಾಳೆ ಪೂಜಾ, ಅದು ರಿಂಗ್ ಆಗ್ತಾ ಇರುತ್ತೆ. ಅದನ್ನು ನೋಡಿದಂಥ ನಮ್ಮ ಶಾಂತಿ, ಅಯ್ಯೋ ಪೂಜಾ ಕಾಲ್ ಮಾಡಿದಾಳಲ್ಲ ಅಂತ ಅದನ್ನು ರಿಸೀವ್ ಮಾಡ್ತಾಳೆ. ಏ ಮತ್ತೆ ಬಂದಿದ್ದಾನೆ ಅವನು ಪಿ ಎ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ರೋಹಿಣಿ ಬಂದುಬಿಟ್ಟು ಆಕೆ ಕೈಯಿಂದ ಫೋನ್ ಕಿತ್ಕೋತಾಳೆ. ಈ ಕಡೆ ದಿನೇಶ್ನು ಪೂಜಾ ಕೈಯಿಂದ ಫೋನನ್ನು ಕಿತ್ಕೊತಾನೆ. ಕಿತ್ಕೊಂಡ್ಬಿಟ್ಟು ಇಬ್ಬರು ಕೂಡ ಮಾತಾಡ್ತಾರೆ. ಆದ್ರೆ ಆಕೆ ಏನೋ ಗೊತ್ತಿಲ್ದಾರ್ಗದೆ, ಇನ್ನು ಅತ್ತೆಗೆ ಎಲ್ಲಿ ಗೊತ್ತಾಗುತ್ತೋ ಏನೋ ಅಂತ, ಹೌದು ಸರ್ ಇಲ್ಲ ಸರ್ ಅಂತ ಮಾತಾಡ್ತಾಳೆ. ಆ ಕಡೆ ದಿನೇಶ್ ನೋಡಿದರೆ, ನಾನು ನನ್ನ ಹೆಂಡತಿ ಕರ್ಕೊಂಡು ಹೊಸ ಮನೆ ಗೃಹ ಪ್ರವೇಶ ಮಾಡಬೇಕು, ನೀನು ದುಡ್ಡು ಯಾವಾಗ ಕೊಡ್ತೀಯ ನೀನು ಅಂತ ಕೇಳಿದಾಗ, ಅಲ್ಯಾಕೆ ಹೋಗಿದೆಯೋ ನೀ ಪೂಜಾನ ಹತ್ರ, ಅಲ್ಲಿ ಯಾಕೆ ಹೋಗಿದ್ರಿ ಸರ್ ಅಂತ ಕೇಳ್ತಾಳೆ. ಆವಾಗ ಅವನು, ಇಲ್ಲಿ ಅಷ್ಟೇ ಅಲ್ಲ, ನೀನು ದುಡ್ಡು ಕೊಡದೇ ಇದ್ದರೆ ನಿನ್ನ ಮನೆಗೂ ಕೂಡ ಬರ್ತೀನಿ ನಾನು ಅಂತ ಹೇಳ್ತಾನೆ. ಅಲ್ಲ ಆವಾಗ ಅದಲ್ಲದೆ ನೀ ದುಡ್ಡು ಕೊಡ್ತೀಯೋ ಇಲ್ವೋ ನಿನ್ನ ವಾರ್ನ್ ಮಾಡ್ತಾನೆ ಅವನು. ಆವಾಗ ರೋಹಿಣಿ, ಇಲ್ಲ ಸರ್ ಕೊಡ್ತೀನಿ, ಒಂದು ಮಂತು ನನಗೆ ಟೈಮ್ ಕೊಡಿ, ಆಮೇಲೆ ನಾ ಎಲ್ಲ ದುಡ್ಡನ್ನು ಸೆಟಲ್ ಮಾಡ್ತೀನಿ ಸರ್ ಅಂತ ಹೇಳ್ತಾಳೆ. ಆದರೆ ಅವನು ಕೇಳೋದಿಲ್ಲ. ಇಲ್ಲ ನಂಗೆ ಅಮೌಂಟ್ ಬೇಕು, ಇವತ್ತು ಇಲ್ಲಿ ಬಂದಿದ್ದೇನೆ, ನಾಳೆ ನಿನ್ನ ಮನೆಗೆ ಎಂಟ್ರಿ ನೆನಪಿನಲ್ಲಿ ಇಟ್ಕೋ ಅಂತ ವಾರ್ನ್ ಮಾಡ್ತಾನೆ. ಆವಾಗ ನಮ್ಮ ರೋಹಿಣಿ ಗಾಬರಿನೇ ಆಗ್ತಾಳೆ. ಅಯ್ಯೋ ಎಲ್ಲಿ ಇವನು ಮತ್ತೆ ಇಲ್ಲಿ ಮನೆಗೆ ಬಂದು ಎಲ್ಲ ನನಗೆ ಸಮಸ್ಯೆ ಮಾಡ್ತಾನೆ ಅಂತ ಆಕೆ ಇನ್ನೇನು ಫೋನ್ ಇಟ್ಟು ಕುಂದ್ರಬೇಕನ್ನೋದ್ರಾಗ ಅವ್ರ ಅತ್ತೆ, ಏನಮ್ಮ ಯಾರು ಕಾಲ್ ಮಾಡಿದ್ರು? ಇಲ್ಲ ಅತ್ತೆ, ಅಪ್ಪ ಫೋನ್ ಮಾಡಿದರು, ಏನೋ ಡಾಕ್ಯುಮೆಂಟ್ಸ್ಗೆ ಸಹಿ ಇದೆ ಅಂತೆ, ಅದಕ್ಕೆ ಅಪ್ಪನ ಪಿ ಎ, ಅದು ಪಿ ಎ ಅಂದರೆ ಅಪ್ಪನ ಪಿ ಎ ಅವನು, ಅಪ್ಪ ಹೇಳಿದ್ನಂತೆ, ಅದಕ್ಕೆ ಕಾಲ್ ಮಾಡಿದ್ದ ಪಿ ಎ ಅಂದೆ. ಹೌದಾ ಅಮ್ಮ, ಹೋಗಿ ಸೈನ್ ಮಾಡು, ಎಷ್ಟು ದುಡ್ಡು ಅಮ್ಮ ಅಂದಾಗ ಮೂರು ನಾಲ್ಕು ಕೋಟಿ ಇರ್ಬೋದಾ ಅಂತ ಶಾಂತಿ ಅಂದಾಗ, ಇಲ್ಲ ಅತ್ತೆ ನಾಲ್ಕುನೂರು ಕೋಟಿ ಇರ್ಬೋದು ಅಂದಾಗ ಶಾಂತಿ, ಅಯ್ಯೋ ನಾಲ್ಕುನೂರು ಕೋಟಿನ ಅದಕ್ಕೆ ಸಹಿ ಮಾಡಕ್ಕೆ ಹೋಗ್ತಾಳೆ ನನ್ನ ಸೊಸೆ ಅಂತ ಫುಲ್ ಗಾಬರಿಲಿದ್ದಾಳೆ. ಅಂದರೆ ಕೋ ನಾಲ್ಕುನೂರು ಕೋಟಿಲಿ ಈಗಿಗೂ ಒಂದು ನೂರು ಕೋಟಿ ಕೊಡ್ತಾನೆ ಏನೋ ಅನ್ನೋ ಲೆಕ್ಕಕ್ಕೆ ಶಾಂತಿ ಯೋಚನೆ ಮಾಡ್ತಾ ಇದ್ದಾಳೆ. ಈ ಕಡೆ ಕನಕನ ಮನೆಯಿಂದ ನಮ್ಮ ಮೀನಾ ಸೂರ್ಯ ಈ ಕಡೆ ಮನೆ ಕಡೆ ಬರ್ತಾ ಇರ್ತಾರೆ, ಮಾತಾಡ್ತಾ ಹೋಗ್ತಾರೆ. ಅಲ್ಲ ಕಡೆ ನಿಮ್ಮ ಕ ತಂಗಿ ಕನಕಂಗೆ ಇಷ್ಟೆಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಇದಾವೆ, ನಿನಗೂ ಏನಿಲ್ವಾ ಮೀನಾ ಅಂತ ಕೇಳಿದಾಗ, ಇಲ್ಲ ರೀ ನನಗೂ ಕೂಡ ಇತ್ತು, ನನ್ನ ಡಾಕ್ಟ್ರ್ ನನ್ನ ಹಸ್ಬೆಂಡ್ ಡಾಕ್ಟರ್ ಇರಬೇಕು, ಇಂಜಿನಿಯರ್ ಇರಬೇಕು ಅಂತ ಇತ್ತು ಅಂತ ಹೇಳ್ತಾಳೆ. ಹೌದಾ ಅಂತ ಅವನು ಆಕೆ ನೋಡ್ತಾ ಇದ್ದಾಗ, ಯಾಕ್ರಿ ನನ್ನ ಮೇಲೆ ಜಲಸ್ ಆಯಿತಾ, ನಾನು ಅಂದ್ಕೊಂಡಿದ್ದೆ, ಆದರೆ ಡ್ರಿಂಕ್ಸ್ ಮಾಡಬಾರ್ದು ನನ್ನ ಗಂಡ ಅಂತ ಕೂಡ ಅಂದ್ಕೊಂಡಿದ್ದೆ, ಒಳ್ಳೆ ಗುಣದವನಾಗಿರಬೇಕು, ಇತರರ ಭಾವನೆಗಳಿಗೆ ಸ್ಪಂದಿಸ್ಬೇಕು ಅಂದ್ಕೊಂಡಿದ್ದೆ, ಆ ಎಲ್ಲ ಗುಣವೂ ನಿಮ್ಮಲ್ಲಿದ್ದಾವ್ರಿ, ಆದರೆ ಏನು ನೀವು ಇಂಜಿನಿಯರ್ ಅಲ್ಲ ಅಂದರೂ ಕೂಡ ನನ್ನನ್ನು ಚೆನ್ನಾಗಿ ನೋಡ್ಕೋತಾ ಇದ್ದೀರಿ ಅಂತ ಖುಷಿ ಪಡ್ತಾನೆ ಪಡ್ತಾಳೆ. ಈ ಕಡೆ ಸೂರ್ಯ ಇಲ್ಲಿ ಕಾಫಿ ಚೆನ್ನಾಗಿ ಇರುತ್ತೆ ಬಾರೆ ಮೀನಾ ಅಂತ ಕರ್ಕೊಂಡೋಗಿ ಕಾಫಿ ಕುಡಿಸ್ತಾನೆ. ಕುಡಿಸ್ಬಿಟ್ಟು, ಮೀನಾ ನೋಡೆ, ನಿನಗೆ ನನ್ನ ಬಗ್ಗೆ ನಂಬಿಕೆ ಇದೆ, ತೃಪ್ತಿ ಇದೆ ಅಲ್ವಾ ಹಾಗಾದ್ರೆ ಹಾಂ ಅಂದಾಗ, ಹ್ಞೂ ರೀ ನೀವಂದರೆ ನಂಗೆ ತುಂಬ ಇಷ್ಟ, ದುಡ್ಡು ತಿಂತೀರ ನೀವು, ಇತರರ ಬಗ್ಗೆ ಇತರರ ದುಡ್ಡಿನ ಬಗ್ಗೆ ಕೂಡ ಯೋಚನೆ ಮಾಡಲ್ಲ ಅಂತ ಖುಷಿ ಪಡ್ತಾಳೆ. ಈ ಕಡೆ ನಮ್ಮ ರೋಹಿಣಿ ತಿರ್ಗಾ ಮತ್ತೆ ನಮ್ಮ ಕಾಗೆ ಸುಬ್ಬನ ಹತ್ರ ಬಂದುಬಿಟ್ಟು, ಅಲ್ಲ ಕಾಗೆ ಸುಬ್ಬ ಎಲ್ಲಿದೆ ವಿಡಿಯೋ ಕೊಡಿ ಅಂದರೆ ನಾನು ಆ ದಿನೇಶಂಗೆ ಗತಿ ಕಾಣಿಸ್ತೀನಿ ಅಂತ ಕಾಗೆ ಸುಬ್ಬ ಹೇಳ್ತಾನೆ. ಆದರೆ ರೋಹಿಣಿ, ಅಲ್ಲ ನೀವು ಅವನಿಗೊಂದು ಗತಿ ಕಾಣಿಸಿ, ನನಗೆ ಅದು ತೊಗೊಳಕ್ಕಾಗ್ತಾ ಇಲ್ಲ ಅಂತ ಹೇಳಿದಾಗ ಕಾಗೆ ಸುಬ್ಬ, ಅಲ್ಲ ಒಂದೇ ಮನೇಲಿದ್ದೀರ, ಅವನ ಮೊಬೈಲಿಂದ ನಿಮಗೆ ವಿಡಿಯೋ ಕದಿಯೋಕ್ಕಾಗ್ತಾಯಿಲ್ಲ, ನಾನು ಅವನ್ನ ಹುಡ್ಕೊಂಡು ಆಟಾಡಿಸ್ಕೊಂಡು ಹೊಡಿಬೇಕು ಅವನ್ನ, ಅದನ್ನು ತಂದು ಕೊಡಿ ಅಂತ ಹೇಳಿದಾಗ ರೋಹಿಣಿ, ಹಾಗಾದರೆ ನಂಗೆ ಸ್ವಲ್ಪ ಟೈಮ್ ಕೊಡಿ ಅಂತ ಟೈಮ್ ತೊಗೊಂಡು ಹೊರಗಡೆ ಬರ್ತಾರೆ. ಹೊರಗಡೆ ಬಂದುಬಿಟ್ಟು, ಅಲ್ಲ ಕಣೆ ಬೇರೆ ರೌಡಿನ ನೋಡೋಣ ನಡಿ ಅಂತ ಪೂಜೆ ಹೇಳಿದಾಗ, ಬೇಡ ಕಣೆ ಸುಮ್ಮನಿರು, ಕಾಗೆ ಸುಬ್ಬಂಗೆ ಸೂರ್ಯಂಗೆ ಆಗಿ ಬರಲ್ಲ, ಒಂದು ಕಲ್ಲಲ್ಲಿ ಎರಡು ಹಕ್ಕಿನ ಹೊಡಿಬೋದು, ಸುಮ್ಮನಿರು ಅಂತ ಪೂಜೆಗೆ ಹೇಳ್ದಾಳೆ. ಮತ್ತೊಂದು ಪ್ಲ್ಯಾನ್ ಹಾಕ್ತಾ ಇದ್ದಾಳೆ ಆಕೆ, ಹೇಗಾದರೂ ಮಾಡಿ ಸೂರ್ಯನಿಗೆ ಕಂಠಪೂರ್ತಿ ಕುಡಿದ್ಬಿಟ್ಟು ವೀಡಿಯೋ ತಕ್ಕೋಬೇಕನ್ನೋ ಪ್ಲ್ಯಾನ್ ಹಾಕಿದ್ದು. ಈ ಕಡೆ ಬೆಳಗ್ಗೆ ಹರಿಯುತ್ತಾ ಸೂರ್ಯ ಮತ್ತು ಮೀನಾ ರೆಡಿಯಾಗಿಬಿಟ್ಟು ಏನು ಕಣ್ಕಣ್ಗೆ ನೋಡಿದ್ರಲ್ಲ ಗಂಡು, ಅವನು ವಿಚಾರ ಮಾಡಬೇಕಂತ ಹೋಗ್ತಾ ಇದ್ದಾರೆ. ಅಂದರೆ ಅವರು ಇಬ್ಬರು ಕೂಡ ಮೀಟ್ ಆಗ್ತಾ ಇದ್ದಾರೆ ಒಂದು ಹೋಟೆಲಲ್ಲಿ. ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇರ್ತಾರೆ. ಅಲ್ಲ ರೀ, ಈಗ ನಾವು ಕನಕಂಗೆ ಅವ್ರ ಗಂಡಿನ ಕಡೆಯವ್ರು ಬಂದು ಹೋಗಿದ್ದು ತಡ ಆಗಲಿಲ್ಲ, ಈಗ ನಾವು ಮತ್ತೆ ಅವ್ರ ಮ ಆ ಹುಡುಗನ ಮಾತಾಡ್ಸೋಕೆ ಹೋಗ್ತಾ ಇದೀವಲ್ಲ, ಏನು ಫಾಸ್ಟ್ ಆಗ್ತಾ ಇದೆ ರೀ ಎಲ್ಲನೂ ಅಂತ ಮಾತಾಡ್ತಾ ಹೋಟೆಲಿಗೆ ಬರ್ತಾರೆ. ಹೋಟೆಲಲ್ಲಿ ಅವನು ಕೂಡ ಇರ್ತಾನೆ. ಆದರೆ ಅವನ್ನ ಇವ್ರು ನೋಡಿಲ್ಲ, ಇವ್ರನ್ನ ಅವ್ರು ನೋಡಿಲ್ಲ. ಅಂದರೂ ಕೂಡ ಅವ್ನು ಬಂದುಬಿಟ್ಟು, ನೀವೇನಾ ಕನಕ ಅವರ ಅಕ್ಕ ಭಾವ ಅಂತ ಕೇಳ್ತಾನೆ. ಹೌದು ನೀವೇ ಅವನ ವಿನಯ್ ಅವರು ಅಂತ ಸೂರ್ಯನು ಅಂತಾನೆ. ಹೌದು ಬನ್ನಿ ಕೂಳಿ ಅಂತ ಕೂಡಿಸ್ಬಿಟ್ಟು ವೇಟರ್ನ ಕರೆದು ಆರ್ಡ್ರ್ ಮಾಡ್ತಾನೆ. ನನಗೆ ಜ್ಯೂಸ್ ತೊಗೊಂಡು ಬನ್ನಿ ಅಂತ ವಿನಯ್ ಹೇಳಿದ್ರೆ, ಸೂರ್ಯ ನಮ್ಮಿಬ್ಬರಿಗೂ ಎರಡು ಕಪ್ ಕಾಫಿ ತೊಗೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಆವಾಗ ವಿನಯ್, ನಾನು ಕೆಲವು ಕಂಡೀಷನ್ಸ್ ಇದೆ, ಅದು ಓಕೆ ಆದರೆ ನಿಮ್ಮ ಹುಡುಗಿ ಓಕೆ ನನಗೆ ಅಂತ ಹೇಳ್ತಾನೆ. ಏನದು ಕಂಡೀಷನ್ಸ್ ಹೇಳಿ ಅಂತ ಮೀನಾ ಕೇಳಿದಾಗ, ಒಂದು ಡ್ರಿಂಕ್ಸ್ ಮಾಡ್ತಾ ಇದು ಅವ್ರ ಮನೆಯಲ್ಲಿ ಯಾರು ಕೂಡ ಅವ್ರ ಸಮ ಡ್ರಿಂಕ್ಸ್ ಮಾಡಬಾರ್ದು, ನಾನು ಕೂಡ ಡ್ರಿಂಕ್ಸ್ ಮಾಡಲ್ಲ, ಆಮೇಲೆ ನಂಗೆ ಯಾವುದೇ ಶೋಕಿ ಇಲ್ಲ, ನಾನು ಯಾವುದೇ ಫಿಲ್ಮ್ ನೋಡೋಕೆ ಹೋಗಲ್ಲ, ಆಮೇಲೆ ಆಕೆ ದುಡಿದ ದುಡ್ಡನ್ನು ಪೂರ ನನ್ನ ಕೈಯಲ್ಲೇ ತಂದು ಕೊಡಬೇಕು, ಹಾಂ ಯಾವುದೇ ಫಿಲ್ಮ್ ನೋಡಬಾರ್ದು, ನಂಗೆ ಫಿಲ್ಮ್ ನೋಡೋ ಅಭ್ಯಾಸ ಇಲ್ಲ ಅಂದಾಗ ಮೀನಾ, ಅಲ್ಲ ರೀ ಆಕೆ ವೀಕೆಂಡ್ ಒಂದು ಫಿಲ್ಮ್ ಅಂತೇಳಿ ಇವನು ವೀಕೆಂಡು ಕೂಡ ಎಲ್ಲಿ ಹೋಗೋ ಹಾಗಿಲ್ಲ, ಫಿಲ್ಮ್ ನೋಡೋ ಹಾಗಿಲ್ಲ, ಆಮೇಲೆ ದುಡ್ಡು ದುಡ್ಡು ಇವನ ಕೈಯಲ್ಲೇ ಕೊಡಬೇಕಂತಾನೆ ಅಂತ ಯೋಚನೆ ಮಾಡ್ತಾ ಇದ್ದಾನೆ ಸೂರ್ಯ. ಎಲ್ಲ ನನ್ನ ಕಂಡೀಷನ್ಸ್ ಓಕೆ ಅಂದಾಗ, ಹಾಂ ಓಕೆ ಸರ್, ನೀವೆಲ್ಲ ತುಂಬ ಚೆನ್ನಾಗಿ ಯೋಚನೆ ಮಾಡಿದ್ದಾರೆ ಸರ್ ಅಂತ ಹೇಳ್ತಾನೆ. ಆಮೇಲೆ ವಿನಯ್ ನಂದು ದುಡ್ಡು ತೊಗೊಳ್ಳಿ ಅಂತ ದುಡ್ಡು ಕೊಡೋಕೆ ಹೋಗ್ತಾನೆ. ಬೇಡ ತಡಿ ಸರ್, ನಾ ಕೊಡ್ತೀನಿ ಅಂತ ಸೂರ್ಯ ಹೇಳಿದಾಗ, ಇಲ್ಲ ನನ್ನ ಜ್ಯೂಸಿಂದ ನಾ ಕೊಡ್ತೀನಿ, ನಿಮ್ಮದು ನೀವು ಕೊಡಿ, ನಾವು ಸಂಬಂಧಿಕರಲ್ವಲ್ವ, ನಮ್ಮ ನಮ್ಮ ದುಡ್ಡು ನಾವೇ ಕೊಡೋಣ ಅಂತ ವಿನಯ್ ಮತ್ತು ಸೂರ್ಯ ತಮ್ಮ ತಮ್ಮ ದುಡ್ಡು ಕೊಡ್ತಾರೆ. ಸೂರ್ಯ ಹೊರಗಡೆ ಕುಡ್ದಿದ್ರೆ ಇಪ್ಪತ್ತು ರೂಪಾಯಿ ಕಾಫಿ ಇರ್ತಿತ್ತು, ಇಲ್ಲಿ ನೂರು ರೂಪಾಯಿ ಬಡಿಯೋದಾತಲ್ಲ ಅನ್ಕೋತ ದುಡ್ಡು ಕೊಡ್ತಾನೆ. ಈ ಕಡೆ ಮನೋಜನ ಫ್ರೆಂಡು ಬಂದು ಮೀಟ್ ಆಗ್ತಾನೆ. ಏನು ಅವನು ಎಲ್ಲ ಲಾಸಲ್ಲಿದ್ದೀನಿ, ಏನಾದರೂ ಹೆಲ್ಪ್ ಮಾಡೋ ಫ್ರೆಂಡ್ ಅಂದಾಗ ಫ್ರೆಂಡ್ ಹೇಳ್ತಾನೆ, ಇಲ್ಲ ಇಲ್ಲಿ ಒಂದು ಕಂಪ್ನಿ ಬರ್ತಾ ಇದೆ, ಆ ಕಂಪ್ನಿಗೆಲ್ಲ ಮೆಟ್ ಏನಪ್ಪ ಅಂದ್ರೆ ಆ ಮೆಟೀರಿಯಲ್ಸ್ ನೀನೇ ಕೊಡಿ ಅಂತ ಅಂತ ಹೇಳ್ತಾನೆ. ಆಯಿತು ಅಂತ ರೋಹಿಣಿ ಮನೋಜ ಖುಷಿ ಆಗ್ತಾರೆ. ಮುಂದೇನಾಗುತ್ತೆ ನಾಳೆ ನೋಡೋಣ. Thank you.